ಮೊದಲನೇದಾಗಿ ಗುಣೆ ಮಾಡಲಿಕ್ಕೆ ನೆಲ ಯಾವ ರೀತಿ ಇರಬೇಕು ಅಂದರೆ ತೇವಾಂಶ ಇರಲೇಬೇಕಾಗಿರುತ್ತೆ. ಮತ್ತು ಕಲ್ಲು ಬಿರುಸಿನ ನೆಲ ಯಾವುದಾದ್ರೂ ಇತ್ತು ಅಂದರೆ ಅಟ್ಯಾಚ್ಮೆಂಟ್ ತಗೊಳಕ್ಕೆ ಹೋಗಬೇಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈಗ ನೀವು ತಾಣ ಬಂಡವಾಳನೂ ಕೂಡ ವೇಸ್ಟ್ ಆಗುತ್ತೆ. ಈ ಬಿಗಿಯಾದ ನೆಲ ಅಂತ ಅಂದರೆ ನೆಲದೊಳಗೆ ಬಿಡ್ಕೊಳಲ್ಲ. ಈ ಬ್ಲೇಡ್ ಸೆಟ್ಟು ಯಾಕೆ ಬಿಡ್ಕೊಳಲ್ಲ ಅಂದರೆ ಸ್ಟ್ರೈಟ್ ಬ್ಲೇಡ್ ಬರೋದ್ರಿಂದ ನೆಲದೊಳಗೆ ಬಿಡ್ಕೊಳಲ್ಲ. ಗಟ್ಟಿ ಇತ್ತು ಅಂದರೆ ಬಿಡ್ಕೊಳಲ್ಲ. ಅದು S S blade tiller rotavator tiller ತರಕ್ಕೆ ಬಂತು ಅಂದರೆ ನೆಲದೊಳಗೆ ಹೋಗುತ್ತೆ. ಬಟ್ ಇದು ಸ್ಟ್ರೈಟ್ ಬ್ಲೇಡ್ ಇರೋದ್ರಿಂದ ನೆಲದೊಳಗೆ ಬಿಡ್ಕೊಳಲ್ಲ. ನೆಲ ಹಸಿ ಇರಲೇಬೇಕು, ತೇವಾಂಶ ಇರಬೇಕು. ಹಂಗಾಗಿ ಕಲ್ಲಿತ್ತು ಅಂದರೆ ಉಪಯೋಗಿಸಕ್ಕೆ ಹೋಗ್ಬೇಡಿ. ಕಲ್ಲು ಇಲ್ಲಿ ಬಂದು ಸಿಗಾಕಂತಂದ್ರೆ ಇದು ಡ್ಯಾಮೇಜ್ ಆಗುತ್ತೆ, ಇದು ಡ್ಯಾಮೇಜ್ ಆಗುತ್ತೆ. ತಗೊಂಡು ಮತ್ತೆ ಸುಮ್ಮನೆ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಿಟ್ರಿ ಪೇಮೆಂಟು. ಒಂದ್ಸಲ ತಗೊಳೋದಾದರೆ ನಿಮ್ಮ ನೆಲದಲ್ಲಿ ಕಲ್ಲಿದೆಯಾ ಇಲ್ಲೋ ಅಂತೇಳಿ ನೋಡಿ ಚೆಕ್ ಮಾಡ್ಕೊಂಡು ತೆಗೆ ತಗೊಂಡ್ರೆ ಉತ್ತಮ. ಮತ್ತು ಇದು ಉಪಯೋಗಿಸೋಕ್ಕೆ ನೆಲ ಯಾವ ರೀತಿ ಇರಬೇಕಂದ್ರೆ ಫಸ್ಟು ಗ್ರಾಸ್ ಎಲ್ಲ ಕಟ್ಟಿಂಗ್ ಮಾಡ್ಕೋಬೇಕು. ಗ್ರಾಸ್ ಯಾಕೆ ಕಟ್ಟಿಂಗ್ ಮಾಡ್ಕೋಬೇಕು? ಅದ್ರಲ್ಲಿ ಮೇಲೆ ಉಪಯೋಗ್ಸಕ್ಕೆ ಬರಲ್ಲ ಅಂದರೆ ಬರಲ್ಲ ಸರ್. ಯಾಕೆಂದರೆ ಇದು ಸ್ಟ್ರೈಟ್ ಬ್ಲೇಡ್ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಹುಲ್ಲಲ್ಲಿ ಹೊಡೆಯಕ್ಕೆ ಬರಲ್ಲ. ಹುಲ್ಲು ಏನಾಗುತ್ತೆ ಅಂದರೆ ಈ ಸಂದಿಲಿ ಸಿಗಾಕಣತ್ತೆ ಸುತ್ತ.